ಅಂದರೆ ಈ ವೀಕ್ ಆಗಿದ್ದಲ್ಲ ಅದು ಘಟನೆ, ಲಾಸ್ಟ್ ವೀಕ್ ಆಗಿರಬೇಕು ಅದು. ಮೋಸ್ಟ್ಲಿ ಲಾಸ್ಟ್ ಫ್ರೈಡೆ ಆಗಿರಬೇಕು, ಅರೌಂಡ್ ಆಫ್ಟರ್ 12:30 ಆಗಿರ್ಬೇಕು ಸರ್. ಅಂದರೆ ಹೌದು, ಅಂದರೆ ನಾವಂದರೆ ನಮ್ಮದು ಡ್ಯೂಟಿ ಆಗಿ ಮನೆಗೆ ಹೋಗುವಾಗ 11 ಗಂಟೆ ಆಗುತ್ತೆ. ನಾವು ನೋಡಿಲ್ಲ ಅದನ್ನು, ಯಾಕಂದರೆ ನಾವು ಮನೇಲಿ ಇದ್ವಿ ಆಗ. ಹಾಂ, ಮೊಬೈಲಲ್ಲಿ ಅಂದರೆ ಇವತ್ತು ತುಂಬ ಜನ ಕಳಿಸಿದ್ದು, ನನ್ನ ಕಾಲ್ ಬರ್ತಿದೆ ನನಗೆ. ನಮ್ದಂದರೆ ಸ್ಟೋರ್ ಇಲ್ಲೇ ಇರೋದು. ಏನಾಗಿದೆ ಅಂತ, ನಿನ್ನೆ ಆಗಿದೆ ಅಂತ ಎಲ್ಲ ಎಲ್ಲ ಕಡೆ ಹರಿದಾಡಿದೆ. ಬಟ್ ನಿನ್ನೆ ಆಗಿದ್ದಲ್ಲ ಅದು, ಲಾಸ್ಟ್ ವೀಕ್. ಅಂದರೆ ಲೋಕಲ್ ಎಲ್ಲ ಇರಬೇಕು ಇಲ್ಲಿದು. ಎರಡು ಗಾಡಿಗಳು ವಿಡಿಯೋದಲ್ಲಿ ನೋಡುವಾಗ ಎರಡು ಗಾಡಿಗಳು ಹೊಡೆದಾಡ್ಕೊಳ್ಳೋದು ಕಾಣ್ತಾ ಇದೆ. ಮತ್ತೆ ಲಾಂಗು ಮತ್ತೆ ಹಾಕಿ ಸ್ಟಿಕ್, ಮೊನ್ನೆ ತನಕ ಒಂದು ವಿಕೆಟು ಸಮೇತ ಬಿಲ್ಡಿಂಗ್ ಮುಂದೆ ಬಿದ್ದಿತ್ತು. ಸೊ ಹೀಗೆ ಆದರೆ ತುಂಬ ನಮಗೆ ಹೆದರಿಕೆ ಆಗುತ್ತೆ. ಯಾಕಂದರೆ ರಾತ್ರಿ ಎಲ್ಲ ಹೊರಗೆ ಹೋಗುವಾಗ ಇಂಥ ದುಷ್ಕರ್ಮಿಗಳು ಅಟ್ಯಾಕ್ ಎಲ್ಲ ಮಾಡ್ತಾ ಇದ್ರೆ ನಮಗೆ ಹೆದರಿಕೆ ಆಗುತ್ತೆ. ಸೊ ಇಂಥದ್ದೆಲ್ಲ ಮುಂದೆ ಆಗದಾಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ನೋಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮ ಹೆಸರು ಅಶ್ವಿತ್ ಅಂತ ಸರ್. ಅಂದರೆ ಈ ವೀಕ್ ಆಗಿದ್ದಲ್ಲ ಅದು ಘಟನೆ, ಲಾಸ್ಟ್ ವೀಕ್ ಆಗಿರಬೇಕು ಅದು. ಮೋಸ್ಟ್ಲಿ ಲಾಸ್ಟ್ ಫ್ರೈಡೆ ಆಗಿರಬೇಕು, ಅರೌಂಡ್ ಆಫ್ಟರ್ 12:30 ಆಗಿರ್ಬೇಕು ಸರ್. ಅಂದರೆ ಹೌದು, ಅಂದರೆ ನಾವಂದರೆ ನಮ್ಮದು ಡ್ಯೂಟಿ ಆಗಿ ಮನೆಗೆ ಹೋಗುವಾಗ 11 ಗಂಟೆ ಆಗುತ್ತೆ. ನಾವು ನೋಡಿಲ್ಲ ಅದನ್ನು, ಯಾಕಂದರೆ ನಾವು ಮನೇಲಿ ಇದ್ವಿ ಆಗ. ಹಾಂ, ಮೊಬೈಲಲ್ಲಿ ಅಂದರೆ ಇವತ್ತು ತುಂಬ ಜನ ಕಳಿಸಿದ್ದು, ನನ್ನ ಕಾಲ್ ಬರ್ತಿದೆ ನನಗೆ. ನಮ್ದಂದರೆ ಸ್ಟೋರ್ ಇಲ್ಲೇ ಇರೋದು. ಏನಾಗಿದೆ ಅಂತ, ನಿನ್ನೆ ಆಗಿದೆ ಅಂತ ಎಲ್ಲ ಎಲ್ಲ ಕಡೆ ಹರಿದಾಡಿದೆ. ಬಟ್ ನಿನ್ನೆ ಆಗಿದ್ದಲ್ಲ ಅದು, ಲಾಸ್ಟ್ ವೀಕ್. ಅಂದರೆ ಲೋಕಲ್ ಎಲ್ಲ ಇರಬೇಕು ಇಲ್ಲಿದು. ಎರಡು ಗಾಡಿಗಳು ವಿಡಿಯೋದಲ್ಲಿ ನೋಡುವಾಗ ಎರಡು ಗಾಡಿಗಳು ಹೊಡೆದಾಡ್ಕೊಳ್ಳೋದು ಕಾಣ್ತಾ ಇದೆ. ಮತ್ತೆ ಲಾಂಗು ಮತ್ತೆ ಹಾಕಿ ಸ್ಟಿಕ್, ಮೊನ್ನೆ ತನಕ ಒಂದು ವಿಕೆಟು ಸಮೇತ ಬಿಲ್ಡಿಂಗ್ ಮುಂದೆ ಬಿದ್ದಿತ್ತು. ಸೊ ಹೀಗೆ ಆದರೆ ತುಂಬ ನಮಗೆ ಹೆದರಿಕೆ ಆಗುತ್ತೆ. ಯಾಕಂದರೆ ರಾತ್ರಿ ಎಲ್ಲ ಹೊರಗೆ ಹೋಗುವಾಗ ಇಂಥ ದುಷ್ಕರ್ಮಿಗಳು ಅಟ್ಯಾಕ್ ಎಲ್ಲ ಮಾಡ್ತಾ ಇದ್ರೆ ನಮಗೆ ಹೆದರಿಕೆ ಆಗುತ್ತೆ. ಸೊ ಇಂಥದ್ದೆಲ್ಲ ಮುಂದೆ ಆಗದಾಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ನೋಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮ ಹೆಸರು ಅಶ್ವಿತ್ ಅಂತ ಸರ್. ಅಂದರೆ ಈ ವೀಕ್ ಆಗಿದ್ದಲ್ಲ ಅದು ಘಟನೆ, ಲಾಸ್ಟ್ ವೀಕ್ ಆಗಿರಬೇಕು ಅದು. ಮೋಸ್ಟ್ಲಿ ಲಾಸ್ಟ್ ಫ್ರೈಡೆ ಆಗಿರಬೇಕು, ಅರೌಂಡ್ ಆಫ್ಟರ್ 12:30 ಆಗಿರ್ಬೇಕು ಸರ್. ಅಂದರೆ ಹೌದು, ಅಂದರೆ ನಾವಂದರೆ ನಮ್ಮದು ಡ್ಯೂಟಿ ಆಗಿ ಮನೆಗೆ ಹೋಗುವಾಗ 11 ಗಂಟೆ ಆಗುತ್ತೆ. ನಾವು ನೋಡಿಲ್ಲ ಅದನ್ನು, ಯಾಕಂದರೆ ನಾವು ಮನೇಲಿ ಇದ್ವಿ ಆಗ. ಹಾಂ, ಮೊಬೈಲಲ್ಲಿ ಅಂದರೆ ಇವತ್ತು ತುಂಬ ಜನ ಕಳಿಸಿದ್ದು, ನನ್ನ ಕಾಲ್ ಬರ್ತಿದೆ ನನಗೆ. ನಮ್ದಂದರೆ ಸ್ಟೋರ್ ಇಲ್ಲೇ ಇರೋದು. ಏನಾಗಿದೆ ಅಂತ, ನಿನ್ನೆ ಆಗಿದೆ ಅಂತ ಎಲ್ಲ ಎಲ್ಲ ಕಡೆ ಹರಿದಾಡಿದೆ. ಬಟ್ ನಿನ್ನೆ ಆಗಿದ್ದಲ್ಲ ಅದು, ಲಾಸ್ಟ್ ವೀಕ್. ಅಂದರೆ ಲೋಕಲ್ ಎಲ್ಲ ಇರಬೇಕು ಇಲ್ಲಿದು. ಎರಡು ಗಾಡಿಗಳು ವಿಡಿಯೋದಲ್ಲಿ ನೋಡುವಾಗ ಎರಡು ಗಾಡಿಗಳು ಹೊಡೆದಾಡ್ಕೊಳ್ಳೋದು ಕಾಣ್ತಾ ಇದೆ. ಮತ್ತೆ ಲಾಂಗು ಮತ್ತೆ ಹಾಕಿ ಸ್ಟಿಕ್, ಮೊನ್ನೆ ತನಕ ಒಂದು ವಿಕೆಟು ಸಮೇತ ಬಿಲ್ಡಿಂಗ್ ಮುಂದೆ ಬಿದ್ದಿತ್ತು. ಸೊ ಹೀಗೆ ಆದರೆ ತುಂಬ ನಮಗೆ ಹೆದರಿಕೆ ಆಗುತ್ತೆ. ಯಾಕಂದರೆ ರಾತ್ರಿ ಎಲ್ಲ ಹೊರಗೆ ಹೋಗುವಾಗ ಇಂಥ ದುಷ್ಕರ್ಮಿಗಳು ಅಟ್ಯಾಕ್ ಎಲ್ಲ ಮಾಡ್ತಾ ಇದ್ರೆ ನಮಗೆ ಹೆದರಿಕೆ ಆಗುತ್ತೆ. ಸೊ ಇಂಥದ್ದೆಲ್ಲ ಮುಂದೆ ಆಗದಾಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ನೋಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮ ಹೆಸರು ಅಶ್ವಿತ್ ಅಂತ ಸರ್.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.